Rameshwaram ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಬ್ಬರು ಶಂಕಿತ ಉಗ್ರರನ್ನ ಹತ್ತು ದಿನಗಳ ಕಾಲ ಎನ್ಐಎ ಕಸ್ಟಡಿಗೆ ವಹಿಸಲಾಗಿದೆ. ಕಸ್ಟಡಿಗೆ ಕೇಳಿದ್ರು ಎನ್ಐಎ ಅಧಿಕಾರಿಗಳು, ನಮಗೆ ಹೆಚ್ಚಿನ ವಿಚಾರಣೆ ಬಾಕಿ ಇದೆ, ಇನ್ನೂ ಮಾಹಿತಿ ತೆಗೆದುಕೊಳ್ಳಬೇಕಾಗಿದೆ ಇಂಚಿಂಚು ಅಂತ. ಕೋರಮಂಗಲದಲ್ಲಿರುವಂತಹ ಜಡ್ಜ್ ಅವರ ನಿವಾಸಕ್ಕೆ ಕರೆದುಕೊಂಡು ಹೋದರು. ಈಗ ಕಸ್ಟಡಿಗೆ ನೀಡಿ ನ್ಯಾಯಾಧೀಶರು ಆದೇಶ ಹೊರಡಿಸಿದ್ದಾರೆ. ಯಾಕಂದರೆ ಇವತ್ತು ಸೆಕೆಂಡ್ ಸಾಟರ್ಡೆ ಆಗಿರೋದ್ರಿಂದಾಗಿ ಕೋರ್ಟ್ ಓಪನ್ ಇರೋದಿಲ್ಲ, ಮತ್ತೆ ತುರ್ತು ವಿಚಾರಣೆ ನಡೆಸಲೇಬೇಕಲ್ವಾ. ಬಹಳ ದೊಡ್ಡ ಪ್ರಕರಣ, ಗಂಭೀರ ಪ್ರಕರಣ ಆಗಿರೋದ್ರಿಂದಾಗಿ ಕೆಲವೊಂದಿಷ್ಟು ಪಾಯಿಂಟ್ಸ್ಗಳನ್ನು ಅಥವಾ ಇವರೇನು ಮಾಹಿತಿ ಕಲೆ ಹಾಕಿದ್ರು ನಲವತ್ತೆರಡು ದಿನಗಳ ಕಾಲ ಶಾರ್ಟಾಗಿ ನ್ಯಾಯಾಧೀಶರಿಗೆ ವಿವರಿಸಿದರು ಎನ್ I A ಅಧಿಕಾರಿಗಳು. ಅಗತ್ಯ ಇದೆ ಈ ಸಂದರ್ಭದಲ್ಲಿ ಅವರು ನಮ್ಮ ಕಸ್ಟಡಿಗೆ ಬೇಕೇ ಬೇಕು ಅಂತ. ಹಾಗಾಗಿ ಹತ್ತು ದಿನಗಳ ಕಾಲ ಕಸ್ಟಡಿಗೆ ವಹಿಸಿದ್ದಾರೆ. ಈ ಹತ್ತು ದಿನಗಳಲ್ಲಿ ಇವರೇನು ಸ್ಕೆಚ್ ಹಾಕಿದ್ರು, ಬಾಂಬ್ ಬ್ಲಾಸ್ಟ್ ಮಾಡಿದ್ರು, ಇದರಿಂದ ಯಾರಿದ್ದಾರೆ, ಯಾರ ಕೃಪಾಕೋಶಿತ ಇದು, ರಾಮೇಶ್ವರಂ ಕೆಫೆನ ಯಾಕೆ ಇವರು ಟಾರ್ಗೆಟ್ ಮಾಡಿದ್ದು, ಇವ್ರ ಉದ್ದೇಶ ಏನು, ಇದೆಲ್ಲವನ್ನು ಕೂಡ ಕೇಳಲಿದ್ದಾರೆ. ಪ್ರಶ್ನೆ ರೆಡಿ ಮಾಡ್ಕೊಂಡಿದ್ದಾರೆ. ನೂರಾರು ಪ್ರಶ್ನೆಗಳಿದ್ದಾವೆ ಎನ್ I ಅಧಿಕಾರಿಗಳ ಹತ್ರ. ಈಗ ತಲೆ ಮರೆಸ್ಕೊಂಡಿದ್ದಕ್ಕೆ ಇವ್ರಿಗೆ ಯಾರು ಸಹಾಯ ಮಾಡಿದ್ರು, ಇವ್ರದ್ದು ಜಾಲ ಎಷ್ಟಿದೆ, ಯಾರ್ಯಾರಿದ್ದಾರೆ ಈ ಟೀಮ್ನಲ್ಲಿ, ಇನ್ನೂ ಏನೇನು ಕೃತ್ಯಗಳಿದ್ದಾವೆ, ಇದೆಲ್ಲವನ್ನು ಕೂಡ ಈಗ ಎನ್ I ಅಧಿಕಾರಿಗಳು ವಿಚಾರಣೆ ವೇಳೆ ಮಾಹಿತಿ ಕಲೆ ಹಾಕಲಿದ್ದಾರೆ. ಅದಕ್ಕಿಂತ ಮುಂಚೆ ಜಡ್ಜ್ ಮುಂದೆ ಹಾಜರುಪಡಿಸೋದಕ್ಕಿಂತ ಮುಂಚೆ ಮೆಡಿಕಲ್ ಚೆಕಪ್ಪನ್ನು ಕೂಡ ಮಾಡಿಸಲಾಯಿತು. ನೋಡಿ, ಹಾಗಾದರೆ ಈ ಭಯಾನಕ ಹಿಸ್ಟ್ರಿ ನೋಡ್ತಾ ಹೋದರೆ, ಈ ಶಂಕಿತ ಉಗ್ರರ ಹಿಸ್ಟ್ರಿ ನೋಡ್ತಾ ಹೋದರೆ ಭಯಾನಕವಾಗುತ್ತೆ. ಕೆಲವೊಂದಿಷ್ಟು ಸ್ಫೋಟಕವಾದಂಥ ಅಂಶಗಳು ಕೂಡ ಬಯಲಾಗ್ತಾ ಹೋಗ್ತವೆ. ಈಗ ಅವರ ಹಿನ್ನೆಲೆ ನಾವು ನೋಡಿದ್ವಿ, ಅವ್ರು ಎಲ್ಲಿಯವರು, ಅವ್ರ ಫ್ಯಾಮಿಲಿ. ಬಟ್ ಈಗ ಕೆಲವೊಂದಿಷ್ಟು ಅಚ್ಚರಿಯಾದಂಥ ಸಂಗತಿಗಳು ಬಯಲಾಗ್ತಾ ಇದ್ದಾವೆ. ಟ್ರಯಲ್ ಬ್ಲಾಸ್ಟ್, ಕುಕ್ಕರ್ ಬ್ಲಾಸ್ಟ್ ಜೊತೆಗೆ ಮೂರು ಬ್ಲಾಸ್ಟ್ಗೂ ಮಲೆನಾಡು ನಂಟಿರೋದು ಬೆಳಕಿಗೆ ಬಂದಿದೆ. ಬಳಸಿದ್ದ ಮಟೀರಿಯಲ್ ಕೂಡ ಹಿಂದೆ ಮಾದರಿಯ ಸ್ಫೋಟ. ಬಳಸಿದ್ದ ಮಟೀರಿಯಲ್ ಇದಾವಲ್ಲ, ಹಿಂದೆ ಏನು ಸ್ಫೋಟ ಆಗಿತ್ತು ಅದಕ್ಕೂ ಇದಕ್ಕೂ ಸಾಮ್ಯತೆ ಇದೆ. ಒಟ್ಟು ಆರು ಆರೋಪಿಗಳಲ್ಲಿ ಸೈಯದ್ ಯಾಸಿನ್ ಶಿವಮೊಗ್ಗ ನಗರದವನು. ಸೈಯದ್ ಯಾಸಿನ್ ಗೊತ್ತಲ್ವಾ, ಈ ಮಂಗಳೂರು ಕುಕ್ಕರ್ ಬ್ಲಾಸ್ಟ್ನ ಆರೋಪಿ. ಅವನು ಹೊರತುಪಡಿಸಿದರೆ ಇನ್ನುಳಿದಂಥ ಐವರು ಕೂಡ ತೀರ್ಥಹಳ್ಳಿ ಮೂಲದವರಾಗಿದ್ದಾರೆ. ಈ ಹಿನ್ನೆಲೆ ಮಲೆನಾಡು ಭಾಗದ ಮೇಲೆ ಎನ್ಐ ಅಧಿಕಾರಿಗಳು ಕಣ್ಣಿಟ್ಟಿದ್ದಾರೆ. ನೋಡಿ, ಎಲ್ಲರೂ ಇವರು ಮಲೆನಾಡಿನವರು, ಅಂದರೆ ಶಿವಮೊಗ್ಗದವರೇ ಇವರು. ಒಬ್ಬ ಶಿವಮೊಗ್ಗ, ಇನ್ನು ಐವರು ತೀರ್ಥಹಳ್ಳಿಯವರು. ತಾಹಾ ತಂಡದಿಂದ ಮೂರು ವರ್ಷದಲ್ಲಿ ಮೂರು ಬ್ಲಾಸ್ಟ್ ಆಗಿದ್ದಾವೆ. ನೋಡಿ, ಮೂರು ವರ್ಷದಲ್ಲಿ ಮೂರು ಬ್ಲಾಸ್ಟ್. ಟ್ರಯಲ್ ಬ್ಲಾಸ್ಟ್ ತುಂಗಾ ನದಿ ತೀರದಲ್ಲಿ, cooker blast Mangaluru, Kundalahalli Bengaluru, Rameshwaram blast. ಆಮೇಲೆ ಬಳಸಿದ್ದಂತಹ ಮಟೀರಿಯಲ್ ಇದಾವಲ್ಲ ನೋಡಿ, ಆಗ ಕುಕ್ಕರ್ ಬ್ಲಾಸ್ಟ್ ಆದಾಗ ಆ ಸಂದರ್ಭದಲ್ಲಿ ಈ ಕೆಲವೊಂದಿಷ್ಟು ಡೈನೋಮೀಟರ್ ಆಗಿರ್ಬೋದು, ವೈರ್ಗಳಾಗಿರ್ಬೋದು, ಟೈಮರ್ ಆಗಿರ್ಬೋದು, ಇವೆಲ್ಲವೂ ಕೂಡ ಒಂದಕ್ಕೊಂದು ಒಂದಕ್ಕೊಂದು ಹೋಲಿಕೆ ಇದೆ. ಇದು ಒಂದು ಟೀಮ್ ಆಗಿ ಕೆಲಸ ಮಾಡಿದೆ. ಇದು ಒಬ್ಬರು ಅಥವಾ ಇಬ್ಬರು ಮಾಡಿರುವಂಥ ಕೆಲಸ ಅಲ್ಲ. ಒಂದಕ್ಕೊಂದು ಚೈನ್ ಲಿಂಕ್ ಹೊಂದಿರುವಂತಹ ಒಂದು ಜಾಲ ಇದೆ ಇದು. ಈ ಹಿಂದಿನ ಪ್ರಕರಣಗಳು ಕೂಡ ಈಗ ಮತ್ತೆ ರೀಓಪನ್ ಆಗ್ತಾ ಇದೆ. ನೋಡಿ, ಈಗ ಆರೋಪಿಗಳನ್ನ ಅವರ ಹಿಸ್ಟ್ರಿ ನೋಡ್ತಾ ಹೋಗೋಣ, ಯಾವ್ಯಾವ ಕೃತ್ಯದಲ್ಲಿ ಭಾಗಿಯಾಗಿದ್ರು ಇವರು ಅಂತ. ಅಂದರೆ ಆರು ಜನರ ಒಂದು ಟೀಮ್ ಏನಿದೆ ಅಲ್ವಾ. ಮೊದಲಿಗೆ ಅಬ್ದುಲ್ ಮತೀನ್ ತಾಹ ಏನಿದ್ದಾನೆ, ಮಾಸ್ಟರ್ ಮೈಂಡು, ರಾಮೇಶ್ವರಂ ಕೆಫೆ ಬ್ಲಾಸ್ಟ್ನ ಮಾಸ್ಟರ್ ಮೈಂಡ್ ಇವನು. ಈತ ಒಬ್ಬ ಹ್ಯಾಂಡ್ಲರ್ ಆಗಿ ಕೆಲಸ ಮಾಡ್ತಿದ್ದ. ನಾಲ್ಕು ವರ್ಷಗಳಿಂದ ತಲೆಮರೆಸ್ಕೊಂಡಿದ್ದು ವಿದೇಶದಲ್ಲಿರುವ ಮಾಹಿತಿ ಎನ್ I ಎಗೆ ಲಭ್ಯ ಆಯಿತು. ಸದ್ಯ ದೇಶಕ್ಕೆ ಬಂದು ಸ್ಫೋಟದ ರೂವಾರಿಯಾಗಿದ್ದಾನೆ ಅಬ್ದುಲ್ ಮತೀನ್ ತಾಹ. ಮಂಗಳೂರು ಹಾಗೆ ಶಿವಮೊಗ್ಗ ಟ್ರಯಲ್ ಬ್ಲಾಸ್ಟ್ನ ಹ್ಯಾಂಡ್ಲರ್ ಆಗಿದ್ದ ಈ ಮತೀನ್ ನೋಡಿ, ಈತ ಹ್ಯಾಂಡ್ಲರ್ ಆಗಿ ಕೆಲಸ ಮಾಡ್ತಿದ್ದ. ನಾಲ್ಕು ವರ್ಷಗಳಿಂದ ಇವನು ತಲೆಮರೆಸ್ಕೊಂಡು ಓಡಾಡ್ತಾ ಇದ್ದ. ಕೊಯಮತ್ತೂರಿನ case, cooker blast, Rameshwaram blast, ಇದರಲ್ಲಿ ಇವನ ಪಾತ್ರ ಮುಖ್ಯವಾಗಿದೆ. ಅಂದರೆ ಹ್ಯಾಂಡ್ಲರ್ ಆಗಿ ಕೆಲವೊಂದಿಷ್ಟು ಸಂಘಟನೆಗಳ ಜೊತೆ ಕೈ ಜೋಡಿಸ್ಕೊಂಡು ಇವನು ಕೆಲಸ ಮಾಡ್ತಾ ಇದ್ದ. ಒಂದು ಟೀಮನ್ನು ಕಟ್ಕೊಂಡಿದ್ದ ಇವನು. ಇದು ಶಿವಮೊಗ್ಗ ಐಸಿಸ್ ಮಾಡೆಲ್ ಇದೆಯಲ್ಲ, ಇದು ಇವನದೇ, ಇವನೇ ಅದಕ್ಕೆ ನಾಯಕ ಆಗಿದ್ದ. ಇವನು ಎಲ್ಲೂ ಬಹಿರಂಗವಾಗಿ ಕಾಣಿಸ್ಕೊಳ್ತಿರ್ಲಿಲ್ಲ. ಬಟ್ ಅಮಾಯಕ ಯುವಕರನ್ನ ಬ್ರೇನ್ ವಾಶ್ ಮಾಡಿ ಅವ್ರ ಕಡೆಯಿಂದ ಕೆಲಸ ಮಾಡಿಸ್ತಾ ಇದ್ದ. ಎಲ್ಲ ಮೇಂಟೈನ್ ಇವನೇ ಮಾಡ್ತಾ ಇದ್ದ, ಮಾನಿಟರ್ ಮಾಡ್ತಾ ಇದ್ದ. ಹಿಂಗೆ ಹೋಗಬೇಕು, ಹಿಂಗೆ ಬಾಂಬ್ ಬಿಡಬೇಕು, ಇಷ್ಟೊತ್ತಿಗೆ ಹೋಗಬೇಕು, ಎಲ್ಲೇ ಏನೇನು ಮಾಡಬೇಕು, ಯಾವ ರೀತಿ ಪರಾರಿ ಆಗಬೇಕು, ಇದೆಲ್ಲ ಇವನೇ ಪ್ಲ್ಯಾನನ್ನು ಹೆಣೆದು ಕೊಡ್ತಾ ಇದ್ದ. ನೋಡಿ, ನಾಲ್ಕು ವರ್ಷಗಳಿಂದ ಇವನು ತಲೆ ಮರೆಸ್ಕೊಂಡು ಓಡಾಡ್ತಾ ಇದ್ದ. ವಿದೇಶದಲ್ಲಿದ್ದ, ಅಲ್ಲಿಂದ ಮತ್ತೆ ಬಂದ. ಚೆನ್ನೈ, ತೆಲಂಗಾಣ, ಆಂಧ್ರ ಈ ಕಡೆಗಳಲ್ಲಿ ಸಾಕಷ್ಟು ಅವನು ವೇಷವನ್ನು ಬದಲಿಸಿಕೊಂಡು ಪೊಲೀಸರಿಗೆ ಅಥವಾ ಎನ್ I A ಅಧಿಕಾರಿಗಳಿಗೆ ಚಳ್ಳೆಹಣ್ಣು ತಿನ್ನಿಸ್ಕೊಂಡು ತಲೆಮರೆಸ್ಕೊಂಡಿದ್ದ. ಅಂದರೆ ಹ್ಯಾಂಡ್ಲರ್ ಇವ್ರ ಕೆಲಸನೇ ಅದು. ಕೆಲವೊಂದಿಷ್ಟು ಉಗ್ರ ಸಂಘಟನೆಗಳಿರ್ತಾವಲ್ಲ, ಅವ್ರ ಜೊತೆಗೆ ಸಂಪರ್ಕದಲ್ಲಿದ್ದು ಅವ್ರು ಏನು ಹೇಳ್ತಾರೋ, ಯಾವ ಪ್ಲೇಸ್ ಟಾರ್ಗೆಟ್ ಮಾಡಿಸ್ತಾರೋ ಅದನ್ನು ಕೇಳೋದು. ಆಮೇಲೆ ಫಂಡಿಂಗು ಫಂಡಿಂಗ್ ಮಾಡ್ತಿದ್ದ ತನ್ನ ಇನ್ನುಳಿದಂತಹ ಸಹಚರರಿಗೆ. ಬೇರೆ ಬೇರೆ ಮೂಲಗಳಿಂದ ಈತನಿಗೆ ಹಣ ವರ್ಗಾವಣೆ ಆಗ್ತಾ ಇತ್ತು. ಈತ ಮನೆ ಬಿಟ್ಟೇ ಬಹಳ ವರ್ಷಗಳಾಯಿತು.
ಇನ್ನು ನಂಬರ್ ಟೂ ಅರಾಫತ್ ಅಲಿ ಅಂಥೇಳಿ ನೋಡಿ, ಈತನನ್ನ ದೆಹಲಿಯಲ್ಲಿ ಬಂಧನ ಮಾಡಲಾಗಿತ್ತು. ಇವನು ಕೂಡ ಅಷ್ಟೇ ಇವರ ಗ್ಯಾಂಗ್ನಲ್ಲಿರುವಂಥವನು ಅರಾಫತ್ ಅಲಿ. ದೆಹಲಿಯಲ್ಲಿ ಅರೆಸ್ಟ್ ಮಾಡಿದ್ರು ಇವನ. ಇವನು ಕೂಡ ತೀರ್ಥಹಳ್ಳಿ ಮೂಲದವನಾಗಿದ್ದಾನೆ. ದೆಹಲಿಯಲ್ಲಿ ಅರೆಸ್ಟ್ ಮಾಡಿದ್ರು. ಈ ಒಂದು ಹಿಸ್ಟ್ರಿ ಕೂಡ ಭಯಾನಕವಾಗಿದೆ. ಆತನ ಫೋಟೋ ಕೂಡ ಗಮನಿಸ್ತಾ ಇದ್ದೀರಿ. ಅರಾಫತ್ ಅಲಿ ಅಂತೇಳಿ ಇವನ ಹೆಸರು. ಕೀನ್ಯಾದಿಂದ ಬರುವಾಗ ದೆಹಲಿ ಏರ್ಪೋರ್ಟ್ನಲ್ಲಿ ಬಂಧಿಸ್ತಾರೆ. ಇವನು ಅಷ್ಟೇ ಕೆಲವೊಂದಿಷ್ಟು ವಿಧ್ವಂಸಕ ಕೃತ್ಯ ಎಸಗಿ ಪರಾರಿಯಾಗಿದ್ದ. ಮಾಜ್ ಹಾಗೆ ಶಾರಿಕ್ಗೆ ಹ್ಯಾಂಡ್ಲರ್ ಆಗಿ ಕೆಲಸ ಮಾಡ್ತಿದ್ದ ಇವನು. ಮಾಜು ಜೊತೆಗೆ ಶಾರಿಕ್ಕು ಇವರಿಬ್ಬರಿಗೂ ಹ್ಯಾಂಡ್ಲರ್ ಆಗಿ ಕೆಲಸ ಮಾಡಿದ್ರೆ ಹ್ಯಾಂಡಲ್ ಮಾಡೋದು, ಮಾನಿಟರ್ ಮಾಡೋದು, ಅವ್ರನ್ನ ಮುಂದೆ ಬಿಟ್ಟು ವಿಧ್ವಂಸಕ ಕೃತ್ಯಗಳನ್ನು ಮಾಡಿಸೋದು, ಒಂಥರ ಮಾಸ್ಟರ್ ಮೈಂಡ್ ಆಗಿ ಈತ ಕೆಲಸವನ್ನು ಮಾಡ್ತಾ ಇದ್ದ. ಈ ಮಾಜಿದಾನಲ್ವಾ ಈ ಮಂಗಳೂರು ಗೋಡೆ ಪ್ರಕರಣ, ಆಮೇಲೆ ಈ ಶಾರಿಕ್ಕು ಇವನು ಮಂಗಳೂರು ಕುಕ್ಕರ್ ಬ್ಲಾಸ್ಟ್ ಪ್ರಕರಣ ಪ್ರಮುಖ ಆರೋಪಿ. ಹಾಗಾಗಿ ಇವರಿಬ್ಬರನ್ನೂ ಕೂಡ ಇವನು ಹ್ಯಾಂಡಲ್ ಮಾಡ್ತಿದ್ದ. ಕೀನ್ಯಾದಿಂದ ಬರುವಾಗ ದೆಹಲಿಯ ಏರ್ಪೋರ್ಟ್ನಲ್ಲಿ ಇವನ ಬಂಧಿಸಲಾಗಿದೆ. ನೋಡಿ, ನಂಬರ್ ತ್ರೀ ಆರೋಪಿ, ಈಗ ಮಂಗಳೂರಿನ ಕುಕ್ಕರ್ ಬ್ಲಾಸ್ಟ್ ಪ್ರಕರಣ ಇದೆ ಅಲ್ವಾ, ಇದರ ರೂವಾರಿ ಶಾರಿಕ್ ಅಂಥೇಳಿ. ನೋಡಿ, ಈ ಫೋಟೋ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಬಹಳ ಸದ್ದು ಮಾಡಿದಂಥ ಫೋಟೋ ಇದು. ಕದ್ರಿ ದೇವಾಲಯದಲ್ಲಿ ಕುಕ್ಕರ್ ಬ್ಲಾಸ್ಟ್ ಮಾಡೋಕೆ ಹೋಗ್ತಿದ್ದ ಇವನು. ಆ ಸಂದರ್ಭದಲ್ಲಿ ಸೆಂಟ್ರಲ್ಲೇ ರಸ್ತೆ ಮಧ್ಯೆ ಹೋಗುವಾಗನೇ ಆಟೋದಲ್ಲಿ ಬ್ಲಾಸ್ಟ್ ಆಗುತ್ತೆ. ನೋಡಿ, ಕುಕ್ಕರ್ ಸಮೇತವಾಗಿ ಆ ಫೋಟೋವನ್ನು ನೋಡ್ತಾ ಇದ್ದೀವಿ. ಇದು ಸಹಜವಾಗಿ ಎಲ್ರಿಗೂ ಕಣ್ಮುಂದೆ ಇರುವಂಥ ಫೋಟೋ. ಶಿವಮೊಗ್ಗದ ಟ್ರಯಲ್ ಬ್ಲಾಸ್ಟ್ನಲ್ಲೂ ಕೂಡ ಈ ಶಾರಿಕ್ನ ಪಾತ್ರ ಇದೆ ಅನ್ನೋದು ಕೂಡ ಗೊತ್ತಾಗಿತ್ತು. ಮಂಗಳೂರು ಕುಕ್ಕರ್ ಬಾಂಬ್ ಬ್ಲಾಸ್ಟ್ನ ಮಾಸ್ಟರ್ ಮೈಂಡ್ ಅಷ್ಟೇ ಅಲ್ಲ ಇವನು, ತುಂಗಾ ನದಿಯ ತೀರದಲ್ಲಿ ಟ್ರಯಲ್ ಬ್ಲಾಸ್ಟ್ ಮಾಡಿದ್ರಲ್ವಾ, ಅದರ ರೂವಾರಿ ಕೂಡ ಹೌದು ಶಿವಮೊಗ್ಗದ ಈ ಶಾರಿಕ್. ನೋಡಿ, ಉಳಿದಂಥವ್ರೆಲ್ಲರೂ ಕೂಡ ತೀರ್ಥಹಳ್ಳಿಯವರು, ಇವನು ಮಾತ್ರ ಶಿವಮೊಗ್ಗದವನು. ಎಲ್ಲ ಒಬ್ಬರಿಗೊಬ್ಬರು ಒಬ್ರಿಗೊಬ್ಬರು ಸಂಪರ್ಕವನ್ನು ಹೊಂದಿರುವಂಥವರೇ. ಈ ಆರು ಜನರ ತಂಡವೇ ವಿಧ್ವಂಸಕ ಕೃತ್ಯವನ್ನು ಎಸಗೋಕೆ ಸಾಕಷ್ಟು ರೀತಿಯ ಪ್ಲಾನ್ಗಳನ್ನು ಮಾಡಿತ್ತು, ಮಾಡಿದ್ದಾರೆ ಕೂಡ ರಾಜ್ಯದಲ್ಲಿ ಆಲ್ರೆಡಿ. ನಂಬರ್ ಫೋರ್ ಹಾಗಾದರೆ ಯಾರು? ಮಾಜ್ ಮುನೀರ್ ಅಂಥೇಳಿ. ಇವನ ಹಿನ್ನೆಲೆ ಏನು, ಇವನು ಯಾವ ರೀತಿ ಪ್ಲ್ಯಾನ್ ಮಾಡಿದ್ದ, ಹೇಗೆಲ್ಲ ಅವ್ರ ಜೊತೆಗೆ ಕೂಡ್ಕೊಂಡು ಕೆಲಸ ಮಾಡ್ತಾ ಇದ್ದ. ನೋಡಿ, ಈಗ ಶಾರಿಕ್ ಜೊತೆಗೆ ಮಂಗಳೂರು ಗೋಡೆ ಬರಹ ಪ್ರಕರಣದ ಆರೋಪಿಯಾಗಿದ್ದಾನೆ ಈ ಮಾಜ್ ಮುನೀರ್ ಅಂಥೇಳಿ.
ಶಿವಮೊಗ್ಗದ ಟ್ರಯಲ್ ಬ್ಲಾಸ್ಟ್ನಲ್ಲಿಯೂ ಕೂಡ ಈತ ಪಾಲುದಾರ ಆಗಿದ್ದಾನೆ. ಶಾರಿಕ್ ಇವರಿಗೆಲ್ಲರಿಗೂ ಚಿರಪರಿಚಿತ. ಮಾಜ್ ಮುನೀರ್ ಹೆಸರು ಕೂಡ ಅವತ್ತು ಬಲವಾಗಿ ಕೇಳಿ ಬಂದಿತ್ತು. ಎನ್ I A ಕೂಡ ವಿಚಾರಣೆಗೊಳಪಡಿಸಿತ್ತು ಮತ್ತು ಟ್ರಯಲ್ ಬ್ಲಾಸ್ಟ್ ಪ್ರಕರಣದಲ್ಲೂ ಕೂಡ ಈತ ಭಾಗಿಯಾಗಿದ್ದ. ನೋಡಿ, ಒಬ್ಬೊಬ್ಬರ ಹಿಸ್ಟ್ರಿ ಕೂಡ ಬಹಳ ಭಯಾನಕವಾಗಿದೆ. ರಾಜ್ಯದಲ್ಲಿ ನಡೆದಂಥ ಬಹುತೇಕ ವಿಧ್ವಂಸಕ ಕೃತ್ಯಗಳಲ್ಲಿ ಇವರೇ ಪಾಲುದಾರರು. ಕಳೆದ ನಾಲ್ಕೈದು ವರ್ಷಗಳಲ್ಲಿ ಏನು ಕರ್ನಾಟಕದಲ್ಲಾಗಿದ್ದಾವೆ ಅದರೆಲ್ಲರ ಮಾಸ್ಟರ್ ಮೈಂಡ್ಗಳಿವರು. ಇನ್ನು ಐದನೇ ಆರೋಪಿ ಸೈಯದ್ ಯಾಸಿನ್ ಅಂತ ಹೇಳಿ. ನೋಡಿ, ಇವನ ಕೃತ್ಯ ಏನು? ಸೈಯದ್ ಯಾಸಿನ್ ಟ್ರಯಲ್ ಬ್ಲಾಸ್ಟ್ನಲ್ಲಿ ಎನ್ I ಎಮ್ನನ್ನು ಬಂಧಿಸಿದೆ. ಟ್ರಯಲ್ ಬ್ಲಾಸ್ಟ್ ಆದ ಬಳಿಕ ಎನ್ I ಎಗೆ ಮೊದಲು ಸಿಕ್ಕಾಕೊಂಡಿದ್ದೆ ಈ ಸೈಯದ್ ಯಾಸಿನ್. ನೋಡಿ, ತುಂಗಾ ನದಿ ತೀರದಲ್ಲಿ ಟ್ರಯಲ್ ಬ್ಲಾಸ್ಟ್ ಮಾಡಿದ್ರಲ್ವಾ, ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವನನ್ನು ಮೊದಲು ಅರೆಸ್ಟ್ ಮಾಡಿದ್ದು. ಅಬ್ದುಲ್ ಮತೀನ್ ತಾಹಾ ಸೈಯದ್ನ ಹ್ಯಾಂಡ್ಲರ್ ಆಗಿ ಯಾಸಿನ್ ಕೆಲಸ ಮಾಡ್ತಿದ್ದ. ನೋಡಿ, ಅಬ್ದುಲ್ ಮತೀನ್ ತಾಹಾ ಸೈಯದ್, ತಾಹಾ ಇದನ್ನಲ್ಲ, ಅವನು ಹ್ಯಾಂಡ್ಲರ್ ಆಗಿದ್ದ ಇವನು. ಟ್ರಯಲ್ ಬ್ಲಾಸ್ಟ್ ಆದಂಥ ಸಂದರ್ಭದಲ್ಲಿ ಎನ್ I ಅಧಿಕಾರಿಗಳು ಮೊದಲು ಬೇಟೆಯಾಡಿದ್ದೆ ಈ ಸೈಯದ್ ಯಾಸಿನನ್ನ. ಇವನು ಕೂಡ ಶಿವಮೊಗ್ಗದ ತೀರ್ಥಹಳ್ಳಿ ಮೂಲದವನಾಗಿದ್ದಾನೆ. ಒಬ್ಬೊಬ್ಬರ ಹಿಸ್ಟ್ರಿ ಕೂಡ ಭಯಾನಕವಾಗಿದೆ. ಕೆಲವೊಂದಿಷ್ಟು ಸ್ಫೋಟಕವಾದಂಥ ಅಂಶಗಳು ಈಗ ಬಯಲಾಗ್ತಾ ಇದೆ. ಇನ್ನೂ ಆಚೆ ಬರಬೇಕಾಗಿದೆ. ಇನ್ನು ಯಾರ್ಯಾರಿದ್ದಾರೋ ಇವರು ಸಂಗಡಿಗರು ಗೊತ್ತಾಗಬೇಕು. ಬಟ್ ಈಗ ಇಬ್ಬರು ಆರೋಪಿಗಳಷ್ಟೇ ಅಲ್ಲ, ಉಳಿದಂತೆ ನಾಲ್ಕು ಜನರ ಕೈವಾಡ ಕೂಡ ಈ ಹಿಂದಿನ ಪ್ರಕರಣಗಳಲ್ಲಿತ್ತು. ಇನ್ನು ನಂಬರ್ ಆರು ಆರೋಪಿ ಮುಸಾಬಿರ್ ಹುಸೇನ್ ಅಂತ ಹೇಳಿ, ಈಗೇನು ಈ ರಾಮೇಶ್ವರಂ ಕೆಫೆ ಬಾಂಬ್ ಬ್ಲಾಸ್ಟ್ನ ರೂವಾರಿ ಇದಾನಲ್ವ, ಬಾಂಬರ್, ಇವನೇ ಮುಸಾವಿರ್ ಹುಸೇನ್ ಅಂತ ಹೇಳಿ. ಎರಡು ಸಾವಿರದ ಇಪ್ಪತ್ತರ ಅಲ್ಲಿ ಇದ್ದ ಮಾಡಲ್ ಕೆಲಸನಾಗಿ ಕೆಲಸ ಮಾಡ್ತಿದ್ದ. ಅಂದರೆ ಒಂದು ಗ್ರೂಪ್ನ ಮಾಡಿಕೊಂಡಿದ್ರು ಇವರು, ಅಲ್ಲಿದ್ದ ಮಾಡೆಲ್ ಅಂತ ಹೇಳಿ ಈ ಕೇಸ್ನ ಆರೋಪಿಯಾಗಿದ್ದ. ಆಮೇಲೆ ಗುರಪ್ಪನ ಪಾಳ್ಯದಲ್ಲಿ ದಾಖಲಾಗಿದ್ದ ಕೇಸ್ನಲ್ಲಿ ಎ ಸೆವೆಂಟೀನ್ ಆರೋಪಿಯಾಗಿದ್ದ, ಅಂದರೆ ಹದಿನೇಳನೇ ಆರೋಪಿಯಾಗಿದ್ದ ಈ ಮುಸಾವಿರ್ ಹುಸೇನ್. ಗುರಪ್ಪನ ಪಾಳ್ಯದಲ್ಲಿ ಮನೆ ಮಾಡಿಕೊಂಡು ವಿಧ್ವಂಸಕ ಕೃತ್ಯಗಳಿಗೆ ಪ್ಲಾನ್ ಮಾಡ್ತಿದ್ದ. ಮುಸಾವಿರ್ ಹುಸೇನ್ ಶಾಬೀಜ್ ಬಂಧಿತ ಆರೋಪಿಯಾಗಿದ್ದಾನೆ. ಇವನ ಪಾತ್ರ ಕೂಡ ವಿಧ್ವಂಸಕ ಕೃತ್ಯಗಳಲ್ಲಿ ಇದೆ ಅನ್ನೋದು ಗೊತ್ತಾಗಿದೆ. ಕೇವಲ ರಾಮೇಶ್ವರಂ ಕೆಫೆ ಬ್ಲಾಸ್ಟ್ ಅಷ್ಟೇ ಅಲ್ಲ, ಈ ಹಿಂದೆ ಕರ್ನಾಟಕದಲ್ಲಿ ಆದಂಥ ಕೆಲವೊಂದಿಷ್ಟು ಈ ವಿಧ್ವಂಸಕ ಕೃತ್ಯಗಳಿದಾವಲ್ಲ, ಅದರಲ್ಲಿ ಇವರದು ಕೂಡ ಪಾತ್ರ ಇತ್ತು. ನೋಡಿ, ಮುಸಾವಿರ್ ಇವನೇ ಈಗ ರಾಮೇಶ್ವರಂ ಕೆಫೆ ಕೆಫೆಯಲ್ಲಿ ಬಾಂಬ್ ಇಟ್ಟು ಬಂದವು ನೀವನೇ ಅವತ್ತು ಬ್ಯಾಗನ್ನು ರವೆ ಇಡ್ಲಿ ತಿಂದು ಬ್ಯಾಗ್ ಇಟ್ಟು ಬಂದು ನೀವನೇ. ಗುರಪ್ಪನ ಪಾಳ್ಯದಲ್ಲಿ ಮನೆ ಮಾಡಿಕೊಂಡಿದ್ದ ಈ ಹಿಂದೆ ವಿಧ್ವಂಸಕ ಕೃತ್ಯಗಳಿಗೆ ಪ್ಲಾನ್ ಮಾಡ್ತಿದ್ದ.